ಅಧಿಕಾರಿಗಳ ವರ್ಗಾವಣೆ ಪ್ರಶ್ನಾರ್ಥ, ನೋಂದಣಿ ಅಧಿಕಾರಿಗಳ ಸಮಸ್ಯೆಗೆ ಪರಿಹಾರವೇನು? ಸರ್ಕಾರ ಹೊಡಿಮಗ ಎಂದರೆ ನ್ಯಾಯಾಲಯ ತಡಿಮಗ ಎನ್ನುತ್ತಿದೆ. ಅದಾಗಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಕಳೆದ 2-3 ತಿಂಗಳಿನಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿಯಲ್ಲಿರುತ್ತಾರೆ. ಇಷ್ಟು ದಿನ ಸರ್ಕಾರ ಮತ್ತು ಕಂದಾಯ ಸಚಿವರು ಸ್ಪಷ್ಟೀಕರಣ ಸಾರ್ವಜನಿಕರಿಗೆ ನೀಡಿದರೆ ಈಗ ಕೆಲವು ಅಧಿಕಾರಿಗಳ ಸರದಿ. ಕೌನ್ಸಿಲಿಂಗ್ ಮೂಲಕ ವರ್ಗಾವಣೆ ನಡೆಸಿದರೂ ಕೆಲವರು ಕೆಎಟಿ ಮೊರೆ ಹೋದ ಪರಿಣಾಮ ಸರ್ಕಾರದ ಪರವಾಗಿ ಕೆಎಟಿ ತೀರ್ಪು ಬಂದಿದ್ದು ಸರಿಯಷ್ಟೇ. ಆ ನಂತರದಲ್ಲಿ ಹೈಕೋರ್ಟ್ ಮೊರೆ ಹೋದ ಪರಿಣಾಮ ಹೈಕೋರ್ಟ್ ವಿಭಾಗೀಯ ಪೀಠ ಕೌನ್ಸಿಲಿಂಗ್ಗೆ ತಡೆಯೊಡ್ಡಿದೆ. ಇದೀಗ ಹೈಕೋರ್ಟ್ ಆದೇಶದಂತೆ ಆ ದಿನವೇ ಉಪನೋಂದಣಿ ಅಧಿಕಾರಿಗಳು ಕೆಲವರು ತಮ್ಮ ಕರ್ತವ್ಯಕ್ಕೆ ಹಾಜರಾಗಿರುತ್ತಾರೆ. ಆದರೆ ಇವರ್ಯಾರಿಗೂ ಆ ಕಚೇರಿಯಲ್ಲಿ ನೋಂದಣಿ ಮಾಡಲು ಪರವಾನಗಿ ಸಿಕ್ಕಿರುವುದಿಲ್ಲ. ತಾರೀಕು 20/2/2025ರ ಸಂಜೆಯಿಂದ ಉಪನೋಂದಣಿ ಅಧಿಕಾರಿಗಳು ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಡಿಯಲ್ಲಿ ಸುಮಾರು 93 ನೋಂದಣಿ ಅಧಿಕಾರಿಗಳ ಕೌನ್ಸಿಲಿಂಗ್ ವರ್ಗಾವಣೆ ಆದೇಶಕ್ಕೆ ಹೈಕೋರ್ಟ್ ವಿಭಾಗೀಯ ಪೀಠ ಫೆಬ್ರವರಿ 18ರಂದು ತಡೆಯಾಜ್ಞೆ ವಿಧಿಸಿತ್ತು. ಆದೇಶ ಬಂದು 48 ಗಂಟೆ ಕಳೆದರೂ ಲಾಗಿನ್ ಐಡಿ ಕೊಡದೆ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಶ್ಮಿ ಮಹೇಶ್ ಮತ್ತು ಐಜಿಆರ್ ಕೆಎ ದಯಾನಂದ್ ದ್ವೇಷ ಸಾಧಿಸುತ್ತಿದ್ದಾರೆ. ನೆಮ್ಮದಿಯಾಗಿ ಕರ್ತವ್ಯ ನಿರ್ವಹಿಸುವಂತಹ ವಾತಾವರಣ ಬೇಕೆಂದು ಒತ್ತಾಯಿಸಲಾಗುತ್ತಿದೆ. ಡಿಸೆಂಬರ್ 10ರ ವರ್ಗಾವಣೆ ಆದೇಶದಂತೆ ಅಧಿಕಾರಿಗಳು ಸೂಚಿಸಿರುವ ಕಚೇರಿಗಳಿಗೆ ಹೋಗಿ ಕರ್ತವ್ಯ ನಿರ್ವಹಿಸುತ್ತಿರುತ್ತಾರೆ. ಆದರೆ ಕೆಲವು ಉಪನೋಂದಣಿ ಅಧಿಕಾರಿಗಳು ಅವರಿಗೆ ವರ್ಗಾವಣೆ ಆಗಿರುವ ಕಚೇರಿಗೆ ಹೋಗದೆ ಅದೇ ಕಚೇರಿಯಲ್ಲಿ ಮುಂದುವರೆದಿರುತ್ತಾರೆ. ಇದು ಜಟಾಪಟಿಗೆ ನಡೆದಿದ್ದು ಇದು ಮಾಧ್ಯಮದಲ್ಲಿ ಸುದ್ದಿಯಾಯಿತು. ಕೆಲವು ಅಧಿಕಾರಿಗಳ ಪ್ರಕಾರ ಸರ್ಕಾರ ಹಾಗೂ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಮತಿ ರಶ್ಮಿ ಮಹೇಶ್ ಜೊತೆಯಲ್ಲಿ ನೋಂದಣಿ ಮಹಾಪರಿವೀಕ್ಷಕರಾದ ಶ್ರೀ ದಯಾನಂದರವರುಗಳು ವಿಭಾಗೀಯ ಪೀಠದ ಆದೇಶವನ್ನು ನಿಂದನೆ ಮಾಡಿರುತ್ತಾರೆಂದು ಕೆಲವು ಅಧಿಕಾರಿಗಳ ಮಾತಾಗಿರುತ್ತದೆ. ನೋಂದಣಿ ಇಲಾಖೆಯ ಸಮಾಲೋಚನೆ ವರ್ಗಾವಣೆಗಳು ಈ ಮಾದರಿಯಲ್ಲೇ ಈಗಾಗಲೇ ವೈದ್ಯಕೀಯ ಅಧಿಕಾರಿಗಳ ವರ್ಗಾವಣೆಗೆ ರಾಜ್ಯ ನಾಗರಿಕ ಸೇವೆಗಳ ಕಾಯ್ದೆ 2011 ರೂಪಿಸಲಾಗಿದೆ. ರಾಜ್ಯ ನಾಗರಿಕ ಸೇವೆಗಳ ಹಾಗೂ ರಾಜ್ಯ ಪೊಲೀಸ್ ಇಲಾಖೆ ನಿಯಮಗಳು 2022ರ ಅನ್ವಯ ಅಧಿಕಾರಿಗಳ ವರ್ಗಾವಣೆ ಆಗುತ್ತಿದೆ. ಇದೇ ಮಾದರಿಯಲ್ಲಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲೂ ಕಾನೂನು ರೂಪಿಸಿ ವರ್ಗಾವಣೆ ಮಾಡಬೇಕು ಅಥವಾ DPAR ಮಾರ್ಗಸೂಚಿಯಂತೆ ವರ್ಗಾವಣೆ ಮಾಡಬೇಕು ಎಂಬ ಕೂಗು ಕೇಳಿಬರುತ್ತಿದೆ. ಈಗಾಗಲೇ ಇಡೀ ರಾಜ್ಯದಲ್ಲಿ ವರ್ಗಾವಣೆ ಆಗಿರುವ ಬಹುತೇಕ ನೋಂದಣಿ ಅಧಿಕಾರಿಗಳು ಸೇವೆಗೆ ಹಾಜರಾಗಿ ಕರ್ತವ್ಯ ನಿರ್ವಹಿಸುತ್ತಿರುತ್ತಾರೆ. ಆದರೆ ಬೆಂಗಳೂರು ಮತ್ತು ಗ್ರಾಮಾಂತರದ ಸುಮಾರು 13-14 ಅಧಿಕಾರಿಗಳು ನ್ಯಾಯಾಲಯದ ಮೊರೆ ಹೋಗಿ ತಮ್ಮ ವೈಯಕ್ತಿಕ ಕಾರಣಗಳಿಂದ ಹಾಗೂ ಸರ್ಕಾರದ ವರ್ಗಾವಣೆ ನಿಯಮದಂತೆ ಪ್ರತಿ ವರ್ಷ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ವರ್ಗಾವಣೆ ಆಗಬೇಕೆಂದು ಮನವಿ ಮಾಡಿರುತ್ತಾರೆ. ಮುಂದುವರೆದು 22 ಬಿ ಕಲಂ ಅಡಿಯಲ್ಲಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಯಾವುದೇ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಿಯಮಗಳನ್ನು ರೂಪಿಸಿರುವ ಬಗ್ಗೆ ಹಾಗೂ ಈ ವಿಚಾರವನ್ನು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ನೌಕರರ ಸಂಘದ ಗಮನಕ್ಕೆ ತರದಿರುವುದು, ಕಾವೇರಿ 2 ತಂತ್ರಾಂಶದಲ್ಲಿನ ತಾಂತ್ರಿಕ ದೋಷಗಳಿಗೆ ಸಂಬಂಧಿಸಿದಂತೆ ಪದೇ ಪದೇ ಕಚೇರಿ ಸಮಯವನ್ನು ವಿಸ್ತರಿಸಿರುವುದು ಕೂಡ ಉಪನೋಂದಣಿ ಅಧಿಕಾರಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಇಲಾಖಾ ವಿಚಾರಣಾ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಇಲಾಖಾ ವಿಚಾರಣೆ ವೇಳೆ ಆರೋಪ ಸಾಬೀತಾಗದಿದ್ದರೂ ಪ್ರಕರಣಗಳಿಂದ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಆರೋಪ ಮುಕ್ತಗೊಳಿಸದೇ ಇರುವುದು ಹಾಗೂ ಆರೋಪ ಸಾಬೀತಾಗಿಲ್ಲದಿದ್ದರೂ ದಂಡನೆಗಳನ್ನು ವಿಧಿಸುತ್ತಿರುವುದು, ಒಂದೇ ಸುತ್ತೋಲೆಗೆ ಸಂಬಂಧಿಸಿದಂತೆ ಪದೇ ಪದೇ ಇಲಾಖಾ ವಿಚಾರಣೆ ನಡೆಸುವುದು, ಇದರಿಂದ ಅಧಿಕಾರಿ ಹಾಗೂ ಸಿಬ್ಬಂದಿಯವರ ಆತ್ಮಸ್ಥೈರ್ಯ ಕುಗ್ಗುತ್ತಿದೆ ಎಂದು ಆರೋಪಿಸಲಾಗಿದೆ. ಆದಾಯ ತೆರಿಗೆ ಇಲಾಖೆಯಿಂದ ಅನಗತ್ಯವಾಗಿ ಉಪನೋಂದಣಾಧಿಕಾರಿಗಳಿಗೆ ಮಾಹಿತಿ ಪಡೆಯುವ ನೆಪದಲ್ಲಿ ಕಿರುಕುಳ ಮತ್ತು ಒತ್ತಡ ಬರುತ್ತಿರುವುದು, ಕೇಂದ್ರ ಕಚೇರಿ ವತಿಯಿಂದಲೇ ಆದಾಯ ತೆರಿಗೆ ಇಲಾಖೆಗೆ ಬೇಕಾದ ಮಾಹಿತಿ ನೀಡುವ ವ್ಯವಸ್ಥೆ ಜಾರಿಗೊಳಿಸುವುದು ಹಾಗೂ ಎರಡೂ ಇಲಾಖೆಗಳಿಗೂ ಸಮನ್ವಯತೆ ಬರುವಂತೆ ಮಾರ್ಗಸೂಚಿ ರಚಿಸುವಂತೆ ಒತ್ತಾಯಿಸಲಾಗಿದೆ. ಹಲವು ಉಪನೋಂದಣಾಧಿಕಾರಿಗಳ ಕಚೇರಿಗಳಲ್ಲಿ ಅಧಿಕಾರಿ ಸಿಬ್ಬಂದಿ ಕೊರತೆ ಇದ್ದು, ಪ್ರಥಮ ದರ್ಜೆ ಸಹಾಯಕರು ಹಾಗೂ ದ್ವಿತೀಯ ದರ್ಜೆ ಸಹಾಯಕರುಗಳು ಇಲ್ಲದೆ ಎಲ್ಲ ಕೆಲಸಗಳನ್ನು ಉಪನೋಂದಣಾಧಿಕಾರಿಗಳೇ ನಿರ್ವಹಿಸಬೇಕಾಗಿರುವುದು, ದಸ್ತಾವೇಜುಗಳ ನೋಂದಣಿ ಜೊತೆಗೆ ಇಸಿ ಹಾಗೂ ಸಿಸಿ ಮಾಹಿತಿ ಹಕ್ಕು ಅರ್ಜಿಗಳಿಗೆ ಸಂಬಂಧಿಸಿದಂತೆ ಮಾಹಿತಿ ನೀಡುವುದು, ಕಚೇರಿ ಆಡಳಿತಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ನೋಂದಣಾಧಿಕಾರಿಗಳ ಕಚೇರಿ ಹಾಗೂ ಕೇಂದ್ರ ಕಚೇರಿಗೆ ಮಾಹಿತಿ ನೀಡುವುದು, ನ್ಯಾಯಾಲಯಗಳಿಗೆ ಮಾಹಿತಿ ನೀಡುವುದು ಹಾಗೂ ಪ್ರಕರಣಗಳಿಗೆ ಹಾಜರಾಗುವುದು ಮತ್ತು ವಿವಿಧ ತನಿಖಾ ಸಂಸ್ಥೆಗಳಿಗೆ ಮಾಹಿತಿ ಕೊಡುವ ಜವಾಬ್ದಾರಿಯನ್ನು ಉಪನೋಂದಣಾಧಿಕಾರಿಗಳೇ ನಿಭಾಯಿಸಬೇಕಾಗಿರುವುದು ಉಪನೋಂದಣಿ ಅಧಿಕಾರಿಗಳ ಆಕ್ರೋಶಕ್ಕೆ ಮತ್ತೊಂದು ಕಾರಣ.
ಒಂದು ಆದೇಶವನ್ನು ಪಾಲಿಸಿ ಕೋರ್ಟ್ನ ಆದೇಶದಂತೆ ನಾವು ಕರ್ತವ್ಯ ನಿರ್ವಹಿಸ್ತಾ ಇರ್ತೀವಿ. ಆದರೆ ಈ ಮಧ್ಯ ಮತ್ತೊಮ್ಮೆ ನೌಕರರು, ಬಾಧಿತ ನೌಕರರು ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟ್ ಸ್ಪಷ್ಟವಾಗಿ ಕೌನ್ಸಿಲಿಂಗಿಂದ ಏನು ಔಟ್ಕಮ್ ಆಗಿದೆ ಎಲ್ಲ ಆದೇಶಕ್ಕೂ ತಡೆ ಕೊಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಕೌನ್ಸಿಲಿಂಗಿಗಿಂತ ಪೂರ್ವವಾಗಿ ಯಾರೆಲ್ಲೆಲ್ಲಿ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ ಅಲ್ಲೇ ಕರ್ತವ್ಯ ನಿರ್ವಹಿಸಬೇಕಾಗಿರುತ್ತೆ. ಅಂದರೆ ಯಾವುದೇ ಒಂದು ಪ್ರೊಸೀಡಿಂಗ್ಸ್ ಆಫ್ಟರ್ ಕೌನ್ಸಿಲಿಂಗ್ ಆಗಿದೆಯಲ್ಲ, ಟ್ರಾನ್ಸ್ಫರ್ಸ್ಗಳು ಎಲ್ಲವುದಕ್ಕೂ ತಡೆ ಆಜ್ಞೆ ಇರೋದ್ರಿಂದ ಈ ಹಂತದಲ್ಲಿ ಏನಾಗಿದೆ, ನಮ್ಮಲ್ಲಿ ಈ ಹಿಂದೆ ಇದ್ದ
ಉಪನೋಂದಣಾಧಿಕಾರಿಗಳು ಹಾಗೂ ಸಿಬ್ಬಂದಿಯವರ ವಿರುದ್ಧ ದೂರುಗಳು ಬಂದ ಕೂಡಲೇ ವಿವೇಚನಾರಹಿತವಾಗಿ ಅಮಾನತು ಮಾಡುವುದು, ಮೇಲಧಿಕಾರಿಗಳ ಪ್ರಾಥಮಿಕ ವರದಿ ಪಡೆಯದೆ ವಿವೇಚನಾರಹಿತವಾಗಿ ಅಧಿಕಾರಿಗಳನ್ನು ಅಮಾನತು ಮಾಡುವುದು, ಉಪನೋಂದಣಾಧಿಕಾರಿಗಳು ನೋಂದಣಿ ಕಾಯ್ದೆ 1908ರ ಕಲಂಗಳು ಹಾಗೂ ಕರ್ನಾಟಕ ನೋಂದಣಿ ನಿಯಮಗಳು 1965ರ ನಿಯಮಗಳನ್ವಯ ಕಾರ್ಯನಿರ್ವಹಿಸಬೇಕಾಗಿದ್ದರೂ ಇವುಗಳನ್ನು ಮೀರಿ ಕಾವೇರಿ 2 ತಂತ್ರಾಂಶದಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡಿದ್ದು, ಇದರಿಂದ ಉಪನೋಂದಣಾಧಿಕಾರಿಗಳು ಕಾನೂನು ತೊಡಕಿನಿಂದ ಘನ ನ್ಯಾಯಾಲಯಗಳ ಕಟಕಟೆಯಲ್ಲಿ ನಿಲ್ಲುವಂತಾಗಿರುವುದು ಹಾಗೂ ಪದೇ ಪದೇ ಉಪನೋಂದಣಾಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕರಣಗಳು ದಾಖಲಾಗುತ್ತಿರುವುದು. ಈ ಕೂಡಲೇ ಕಾವೇರಿ 2 ತಂತ್ರಾಂಶವನ್ನು ನೋಂದಣಿ ಕಾಯ್ದೆ 1908ರ ಕಲಂಗಳು ಹಾಗೂ ಕರ್ನಾಟಕ ನೋಂದಣಿ ನಿಯಮಗಳು 1965ರ ನಿಯಮಗಳನ್ವಯ ಬದಲಾಯಿಸುವುದು. ಕಾವೇರಿ 2 ತಂತ್ರಾಂಶ ಅನುಷ್ಠಾನಗೊಳಿಸಿದ ನಂತರ ಯಾವುದೇ ಭೌತಿಕ ದಾಖಲೆ ಮಾಹಿತಿ ನೀಡುವ ಅವಶ್ಯಕತೆ ಇರುವುದಿಲ್ಲ ಎಂದು ತಿಳಿಸಿ, ಈಗಲೂ ಆರಂಭದಲ್ಲಿ ಕಾವೇರಿ 1 ತಂತ್ರಾಂಶದಲ್ಲಿ ನಿರ್ವಹಿಸಿದಂತೆ ಭೌತಿಕ ದಾಖಲೆಗಳ ಸಂಗ್ರಹ, ಭೌತಿಕ ದಾಖಲೆಗಳಲ್ಲಿ ವರದಿ ನೀಡುವಂತೆ ಕೇಳುವುದರಿಂದ ಒಮ್ಮೆಲೆ ಎರಡೂ ಕೆಲಸಗಳನ್ನು ಮಾಡುವುದು ಅಧಿಕಾರಿಗಳ ಮೇಲೆ ಕೆಲಸದ ಒತ್ತಡ ಹೆಚ್ಚಿಸುತ್ತಿರುತ್ತದೆ. EC CC ಸೇವೆ ಒದಗಿಸಲು ಸರ್ವರ್ ಸಮಸ್ಯೆ ಪದೇ ಪದೇ ಉಂಟಾಗಿ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿದೆ. ಉಪನೋಂದಣಾಧಿಕಾರಿಗಳು ಮತ್ತು ಸಾರ್ವಜನಿಕರ ಮಧ್ಯೆ ಜಗಳ ಮತ್ತು ವಾಗ್ವಾದ ನಡೆಯುತ್ತಿರುವ ಸಾಕಷ್ಟು ನಿದರ್ಶನಗಳಿವೆ. ಈ ಬಗ್ಗೆ ಕೇಂದ್ರ ಕಚೇರಿಗೆ ಮಾಹಿತಿ ನೀಡಿದರೂ ಪ್ರಯೋಜನವಾಗಿಲ್ಲ. ಮುಖರಹಿತ ನೋಂದಣಿಗಳು ಜಾರಿಗೆ ತಂದರೆ ದುರುಪಯೋಗಕ್ಕೆ ಹೆಚ್ಚು ಅವಕಾಶ ಕೊಟ್ಟಂತೆ ಆಗುತ್ತದೆ. ಆಧಾರ್, ಪಾನ್ ಕಾರ್ಡ್ ಪಡೆದು ಮತ್ತು ಪಕ್ಷಗಾರರು ಖುದ್ದು ಅಧಿಕಾರಿಗಳ ಮುಂದೆ ಹಾಜರಾದರೆ ಪರಿಶೀಲನೆಗೆ ಅವಕಾಶ ಸಿಗಲಿದೆ. ಸ್ಥಿರಾಸ್ತಿಗಳಿಗೆ ಆಧಾರ್ ಲಿಂಕ್ ಆಗಿಲ್ಲ, ವಂಚಕರು ಆಧಾರ್ ತಿದ್ದಿ ನಕಲಿ ಮಾಡಿಕೊಂಡು ಮುಖರಹಿತ ನೋಂದಣಿಗೆ ಅರ್ಜಿ ಸಲ್ಲಿಸಿದರೆ ಪರಿಶೀಲನೆಗೆ ಅವಕಾಶಗಳೇ ಸಿಗದೆ ದಸ್ತಾವೇಜು ನೋಂದಣಿ ಮಾಡಬೇಕಾಗುತ್ತದೆ. ಕೊನೆಗೆ ಉಪನೋಂದಣಾಧಿಕಾರಿಗಳು ಕಲಂ 22ರ ಅನ್ವಯ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲಾಗುತ್ತದೆ. ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖಾ ನೌಕರರ ಸಂಘವು ಕೋರಿ ಧರಣಿ ನಡೆಸುತ್ತಿದೆ. ಈ ಕೂಡಲೇ ಕಂದಾಯ ಸಚಿವರು ಹಾಗೂ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳು ಈ ಸಮಸ್ಯೆಯತ್ತ ಗಮನ ಹರಿಸಿ ಕಾನೂನು ರೀತಿಯ ಕ್ರಮ ವಹಿಸಬೇಕಾಗಿದೆ. ಒಟ್ಟಾರೆ ವರ್ಗಾವಣೆ ಲಾಗಿನ್ ಜೊತೆಯಲ್ಲಿ ಇಲಾಖೆಯ ಹಲವಾರು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ನೋಂದಣಿ ಇಲಾಖೆಯ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಶಂಕರೇಗೌಡ, ಕಾರ್ಯದರ್ಶಿಗಳಾದ ಶ್ರೀ ಶಾಂತಮೂರ್ತಿ ಮತ್ತು ಸಂಘದ ಪದಾಧಿಕಾರಿಗಳು ಹಾಗೂ ಅಧಿಕಾರಿಗಳು ಬೆಂಗಳೂರಿನ ಕಂದಾಯ ಭವನದಲ್ಲಿರುವ 8ನೇ ಮಹಡಿಯಲ್ಲಿರುವ ಮಹಾಪರಿವೀಕ್ಷಕರ ಕಚೇರಿಯಲ್ಲಿ ಧರಣಿ ನಡೆಸುತ್ತಿರುತ್ತಾರೆ. ಸರ್ಕಾರ ಸೂಕ್ತ ಕ್ರಮ ಜರುಗಿಸದೇ ಇದ್ದಲ್ಲಿ ಬೇರೆ ಸ್ವರೂಪ ಪಡೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಮಾನ್ಯ ಕಂದಾಯ ಸಚಿವರು ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೂಡಲೇ ನೋಂದಣಿ ಮತ್ತು ಮುದ್ರಾಂಕಾಧಿಕಾರಿಗಳಿಗೆ ನೆರವೇರಿಸಬಹುದಾದ ಕೋರಿಕೆಗೆ ಕ್ರಮ ವಹಿಸಬೇಕೆಂದು ನಮ್ಮ ಮಾಧ್ಯಮದ ಸಲಹೆಯಾಗಿರುತ್ತದೆ.